ದೇಹದಲ್ಲಿನ ನೂರಾರು ಜೈವಿಕ ಮತ್ತು ರಾಸಾಯನಿಕ ಕ್ರಿಯೆಗಳು ನಡೆಯೋದಕ್ಕೆ ಮೆಗ್ನೀಷಿಯಂ ಖನಿಜ ಅಗತ್ಯ. ಸ್ನಾಯುಗಳು ಬಲಗೊಳ್ಳೋದಕ್ಕೆ, ರೋಗ ನಿರೋಧಕ ಶಕ್ತಿ ಪ್ರಬಲವಾಗಿರೋದಕ್ಕೆ, ರಕ್ತದೊತ್ತಡ ನಿಯಂತ್ರಣಕ್ಕೆ, ಹೀಗೆ ಹತ್ತು ಹಲವು ಕೆಲಸಗಳು ಸರಾಗವಾಗಿ ನೆರವೇರೋದಕ್ಕೆ ಮೆಗ್ನೀಷಿಯಂ ಬೇಕೇ ಬೇಕು. ಒಂದು ವೇಳೆ ಈ ಖನಿಜದ ಕೊರತೆ ಆದರೆ ಏನೆಲ್ಲ ಅಪಾಯ ಸಂಭವಿಸಬಹುದು, ಅಗತ್ಯ ಪ್ರಮಾಣದ ಮೆಗ್ನೀಷಿಯಂ ಪಡೆದುಕೊಳ್ಳಲು ಏನ್ ಮಾಡಬೇಕು ಅಂತ ಹೇಳ್ತೀವಿ ಈ ಸ್ಟೋರಿ ನೋಡಿ.
ದೇಹಕ್ಕೆ ಮೆಗ್ನೀಷಿಯಂ ಯಾಕೆ ಬೇಕು? ಮೆಗ್ನೀಷಿಯಂ ಕೊರತೆಯಾದ್ರೆ ಏನಾಗತ್ತೆ? ದೇಹಕ್ಕೆ ಸೂಕ್ಷ್ಮ ಪೋಷಕಾಂಶಗಳು ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊರತೆಯಾದ್ರೆ ಅದನ್ನ ಶರೀರ ಹಲವು ರೀತಿಯಲ್ಲಿ ತೋರ್ಪಡಿಸುತ್ತೆ. ಈ ಲಕ್ಷಣಗಳು ಕೆಲವೊಮ್ಮೆ ಸೌಮ್ಯವಾಗಿರಬಹುದು ಅಥವಾ ತೀವ್ರವಾಗಿಯೂ ಕಾಣಬಹುದು. ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಆಯಾಸದಂತಹ ಚಿಹ್ನೆಗಳು ಅಥವಾ ರೋಗ ನಿರೋಧಕ ಶಕ್ತಿ ಕುಂದಿದಂತಹ ಲಕ್ಷಣಗಳು ಕಂಡುಬರ್ತವೆ. ಅಂಥದೇ ವಿಷಯವೊಂದನ್ನ ಗಮನಿಸುವುದಾದ್ರೆ ಮೆಗ್ನೀಷಿಯಂ ನಮಗೆ ಅತ್ಯಂತ ಅಗತ್ಯವಾಗಿ ಬೇಕಾದ ಖನಿಜಗಳಲ್ಲಿ ಒಂದು. ದೇಹದಲ್ಲಿನ ನೂರಾರು ಜೈವಿಕ ಮತ್ತು ರಾಸಾಯನಿಕ ಕ್ರಿಯೆಗಳು ನಡೆಯೋದಕ್ಕೆ ಮೆಗ್ನೀಷಿಯಂ ಖನಿಜ ಅಗತ್ಯ. ಸ್ನಾಯುಗಳು ಬಲಗೊಳ್ಳೋದಕ್ಕೆ, ದೇಹ ಪ್ರತಿರೋಧಕ ಶಕ್ತಿ ಪ್ರಬಲವಾಗಿರೋದಕ್ಕೆ, ರಕ್ತದೊತ್ತಡದ ನಿಯಂತ್ರಣಕ್ಕೆ, ಹೀಗೆ ಹತ್ತು ಹಲವು ಕೆಲಸಗಳು ಸರಾಗವಾಗಿ ಸಾಂಗವಾಗಿ ನೆರವೇರೋದಕ್ಕೆ ಮೆಗ್ನೀಷಿಯಂ ಬೇಕೇ ಬೇಕು. ಇದನ್ನ ತನ್ನಷ್ಟಕ್ಕೆ ತಾನೇ ಸಿದ್ಧಪಡಿಸಿಕೊಳ್ಳುವುದಕ್ಕೆ ದೇಹಕ್ಕೆ ಸಾಧ್ಯ ಇಲ್ಲ. ನಾವು ತಿನ್ನುವ ಆಹಾರಗಳ ಮೂಲಕವೇ ಮೆಗ್ನೀಷಿಯಂ ಒದಗಬೇಕು. ಹಾಗಿದ್ರೆ ಒಂದು ವೇಳೆ ದೇಹದಲ್ಲಿ ಮೆಗ್ನೀಷಿಯಂ ಕೊರತೆಯಾದ್ರೆ ಯಾವೆಲ್ಲ ಲಕ್ಷಣಗಳು ಕಂಡು ಬರ್ತವೆ? ಮೆಗ್ನೀಷಿಯಂ ಕೊರತೆಯ ಲಕ್ಷಣಗಳು ಕೆಲವೊಮ್ಮೆ ಸೌಮ್ಯವಾಗಿ, ಇನ್ನೂ ಕೆಲವೊಮ್ಮೆ ತೀವ್ರವಾಗಿ ಕಾಣಿಸಿಕೊಳ್ಳಬಹುದು. ಹಾಗೇನೆ ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾದ್ರೂ ಕೂಡ ಒಂದಿಷ್ಟು ಸಾಮಾನ್ಯ ಲಕ್ಷಣಗಳು ಎಲ್ಲರಿಗೂ ಇದ್ದೇ ಇರ್ತವೆ. ಸ್ನಾಯು ದೌರ್ಬಲ್ಯ. ನಮ್ಮ ಮಾಂಸಖಂಡಗಳು ಆರೋಗ್ಯವಾಗಿದ್ದು ಸರಿಯಾಗಿ ಕೆಲಸ ಮಾಡೋದಕ್ಕೆ ಹಾಗೆಯೇ ಸಬಲಗೊಳ್ಳುವುದಕ್ಕೆ ಮೆಗ್ನೀಷಿಯಂ ಅಗತ್ಯ. ದೇಹಕ್ಕೆ ಇದರ ಕೊರತೆಯಾದ್ರೆ ಸ್ನಾಯು ದುರ್ಬಲಗೊಳ್ಳೋದು, ಮಾಂಸಖಂಡಗಳಲ್ಲಿ ನೋವು, ಸೆಳೆತ ಕಾಣಬಹುದು. ಕಾಲುಗಳಲ್ಲಿ, ತೋಳಿನಲ್ಲಿ ಸಣ್ಣ ಅಥವಾ ದೊಡ್ಡ ಸ್ನಾಯುಗಳಲ್ಲಿ ನೋವು ಉಂಟಾಗಬಹುದು. ಹಾಗೆಯೇ ಸೆಳೆತ ಆಗಾಗ ಕಾಣಿಸಿಕೊಳ್ಳಬಹುದು. ಕೆಲವೊಮ್ಮೆ ಹೃದಯದ ಸ್ನಾಯುವೂ ಕೂಡ ದುರ್ಬಲವಾದಂತೆ ಅನಿಸೋದು ಮೆಗ್ನೀಷಿಯಂ ಕೊರತೆಯ ಲಕ್ಷಣ. ಇನ್ನು ಸುಸ್ತು, ಆಯಾಸ. ದೇಹದಲ್ಲಿ ಸೂಕ್ತ ಪ್ರಮಾಣದಲ್ಲಿ ಶಕ್ತಿ ಸಂಚಯನವಾಗುವುದಕ್ಕೆ ಮೆಗ್ನೀಷಿಯಂ ಬೇಕು. ತಿಂದ ಆಹಾರ ಶಕ್ತಿಯಾಗಿ ಬದಲಾಗುವ ಹಂತದಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಗೆ ಮೆಗ್ನೀಷಿಯಂನಂತಹ ಖನಿಜಗಳು ಮುಖ್ಯವಾಗ್ತವೆ. ಅದು ಕಡಿಮೆಯಾದ್ರೆ ದೇಹದಲ್ಲಿ ಸಹಜವಾಗಿ ಆಯಾಸ, ಸುಸ್ತು ತಲೆದೋರುತ್ತೆ. ತಲೆನೋವು. ಆಗಾಗ ತಲೆನೋವು ಬರ್ತಿದ್ರೂ ಕೂಡ ಮೆಗ್ನೀಷಿಯಂ ಕೊರತೆ ಆಗಿದೆಯೇ ಅನ್ನೋದರ ತಪಾಸಣೆ ನಡೆಸೋದು ಸೂಕ್ತ. ಆಯಾಸದಿಂದ, ಶಕ್ತಿಯ ಕೊರತೆಯಿಂದ, ಟೆನ್ಷನ್ನಿಂದ ಬರುವಂತಹ ತಲೆನೋವಿನ ಮಾದರಿಯಲ್ಲಿಯೇ ಇದು ಇರುತ್ತೆ. ಮೈಗ್ರೇನ್ ಇರೋರಲ್ಲಿ ಅರೆ ತಲೆಶೂಲೆಯ ಪ್ರಕರಣಗಳು ಇನ್ನೂ ಹೆಚ್ಚಬಹುದು. ಹೃದಯ ಬಡಿತದ ಏರಿಳಿತ.
ಮೆಗ್ನೀಷಿಯಂ ಇಲ್ಲದಿದ್ದರೆ ಹೃದಯ ಬಡಿತದ ಲಯ ಸ್ಥಿರವಾಗಿರುವುದಕ್ಕೆ ಸಾಧ್ಯವಿಲ್ಲ. ಈ ಖನಿಜದ ಕೊರತೆಯಾದ್ರೆ ಹೃದಯದ ಬಡಿತ ಏರುಪೇರಾಗುತ್ತೆ. ಕೆಲವೊಮ್ಮೆ ಜೋರಾಗಿ ಬಡಿದುಕೊಂಡ ಅನುಭವ ಇಂಥವೆಲ್ಲ ಕಾಣುತ್ತೆ. ಇದಲ್ಲದೆ ರಕ್ತದೊತ್ತಡ ನಿಯಂತ್ರಿಸುವುದಕ್ಕೂ ಮೆಗ್ನೀಷಿಯಂ ಅಗತ್ಯ. ಹಾಗಾಗಿ ಹೃದಯದ ಯೋಗಕ್ಷೇಮಕ್ಕೆ ಮೆಗ್ನೀಷಿಯಂ ಇರಲೇಬೇಕು. ಇದಲ್ಲದೆ ಮೂಡ್ ಸ್ವಿಂಗ್, ಮೂಡ್ ಏರಿಳಿತದ ಸಮಸ್ಯೆಗೂ ಕೂಡ ಮೆಗ್ನೀಷಿಯಂ ಕೊರತೆ ಕಾರಣವಾಗಬಹುದು. ಯಾಕಂದ್ರೆ ಮೆದುಳಿಗೆ ಸಂದೇಶ ಒಯ್ಯುವ ಸಂದೇಶವಾಹಕಗಳ ಕೆಲಸವೂ ಕೂಡ ಒಂದು ವೇಳೆ ಮೆಗ್ನೀಷಿಯಂ ಕೊರತೆಯಾದ್ರೆ ಸರಿಯಾಗಿ ಆಗೋದಿಲ್ಲ. ಜೊತೆಗೆ ಒತ್ತಡ ನಿವಾರಣೆಗೂ ಕೂಡ ಕಷ್ಟವಾಗಿ ನಿದ್ರಾಹೀನತೆಯೂ ಅಮರಿಕೊಳ್ಳುತ್ತೆ. ಹಾಗಾಗಿ ಈ ಪೈಕಿ ಯಾವುದೇ ಲಕ್ಷಣಗಳಿದ್ದು ಒಮ್ಮೆ ಮೆಗ್ನೀಷಿಯಂ ಮಟ್ಟವನ್ನ ತಪಾಸಣೆ ಮಾಡಿಸಿಕೊಳ್ಳೋದು ಒಳ್ಳೆಯದು. ಹಾಗಿದ್ರೆ ಮೆಗ್ನೀಷಿಯಂ ಅಂಶ ಯಾವೆಲ್ಲ ಆಹಾರಗಳಲ್ಲಿ ಯಥೇಚ್ಛವಾಗಿ ಕಂಡುಬರುತ್ತೆ ಅಂತ ನೋಡೋದಾದ್ರೆ, ಇಡೀ ಧಾನ್ಯಗಳು, ಕಾಯಿ, ಬೀಜಗಳು, ಕಾಳು, ಹಸಿರು ಸೊಪ್ಪು, ತರಕಾರಿಗಳು, butter fruit, tofu, dark chocolate, ಕೆಲವು ಕೊಬ್ಬಿನ ಮೀನುಗಳು, ಬಾಳೆಹಣ್ಣು ಮುಂತಾದವುಗಳಲ್ಲಿ ಮೆಗ್ನೀಷಿಯಂ ಹೇರಳವಾಗಿ ದೊರೆಯುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.